ಇವತ್ತಿನ ನ್ಯೂಸ್ಗೆ ನಮಸ್ಕಾರ ರೀ. ಏನಪ್ಪ ಅಂದ್ರೆ ರಕ್ಷಿತಾ ಅದಾಳ ನೋಡಿದೆ ರೀ, ಏನದು ಬಿಗ್ ಬಾಸ್ ಒಳಗೆ ರೀ ಸಣ್ಣ ಹುಡುಗಿ ಹಂಗೆ ಹಿಂಗೆ ಅಂತ ಪಾಪ ಈಕಿನ ಇಲ್ಲದಲ್ಲಿ ಬೇಯಿ ಹೆತ್ತಿದಾರು. ಆದ್ರೆ ಕಿಚ್ಚ ಸುದೀಪ್ ಅವ್ರು ಬಿಡ್ತಾರೇನ? ಹರಿದು ಇಡತ್ತಾರ್ದವ್ರು ರೀ, ಸದ್ಯ ಹರಿದು ಇಡತ್ತಾರ ಅವ್ರದ್ದು. ನನಗೆ ಗೊತ್ತತ್ಲ ನಿಮಗೆ, ಹರಿದು ಇಡತ್ತಾರ ಅವ್ರು. ಆಕಿ ಯಾರ್ಯಾರು ಏನೇನು ಅಂದಾರಲ್ಲ, ಒಂದು ಮೂರು ಮಂದಿ ಅದಾರ ಅವ್ರು, ಅವ್ರದ್ದು ಹರಿದು ಇಡತ್ತಾರ ಕಿಚ್ಚ ಸುದೀಪಿ ಸದ್ಯ. ಏನದು ನೋಡಿ ನೀ ತಲೆ ಹಾಪಾಗಿ ಗೊತ್ತಂದ ಹಂಗೆ ತೊಗೋಬೇಕು ಅವ್ರಿಗೆ. ಮತ್ತೆ ತೊಗೊಂಡಿದ್ದ ಚಲೋ ಅಂತನ್ನ ಅವ್ರನ್ನ. ಆಕೆ ಏನಾರ ಇರುವಾತಕಿ ತುಳು ಭಾಷೆ ರೀ ಅದು, ನಮ್ಮ ಕರ್ನಾಟಕನ ಎಲ್ಲ ಒಂದು. ಹಂಗೆ ಮಾತಾಡ್ತಾ ಅಂದ್ರೆ ಅರ್ಥ ಮಾಡ್ಕೋಬೇಕಲ್ಲ. ನಿನ್ನ ಬ್ಯಾಗ್ ನೋಡು, ಅದು ನೋಡು ಅಂದ್ರೆ ಹೆಂಗೆ ಆಕೈತಿ? ನಿಂದ ಈ ಸದ್ಯ ಮಕ ನೋಡು, ನಿನ್ನ ಇದನ್ನ ನೋಡು ಅಂದ್ರೆ ಹೆಂಗೆ ಆಕೈತಿ? ದೇವ್ರು ಕೊಟ್ಟಿದ್ದಿರ್ತೈತಿ ಅವನು ಅವನ ಹೆಡ್ಲಿ ಅಲ್ಲಿ. ಅದಕ್ಕೆ ಈ ಕಿಚ್ಚ ಸುದೀಪ್ ಅವ್ರು ಪುರ್ ಪುರ್ಮಸಿ ಹರಿಯಾತಾರ ಅವ್ರದ. ಹರಿದಿದ್ದು ಚಲೋನ ಆತಂತ ನಾನು ಹಂಗೆ ಹರಿಬೇಕು ಅವ್ರದ್ದು. ಅಂದ್ರೆ ಬೇರೆ ಹರಿಯೋದು ಅಂತ ಹೇಳತ್ತಿಲ್ಲ, ನಮ್ಮ ಭಾಷೆ ಒಳಗೆ ಅದೇನೋ ಅಂತಾರಲ್ಲ, ಆಕಿನ ಪುರ್ಮಸಿ ಧೂಳ ಹಿರಿಯತ್ತಾರ ಅಂತಾರೆ. ಎರಡೂ ಇದು ಒಂದಾಕತಿ. ಹಿರಿಯೋದಂದ್ರೆ ಏನೋ ಪುರ್ಮಸಿ ಚರ್ಚೆ ಹೋಗಿ ಇದನ್ನು ಮಾಡತ್ತಾನ ಅವ್ರು, ಇದನ್ನು ತೊಗೋತಾನೆ, ಟಾಂಗ್ ತೊಗೋತಾನ ಅವ್ರು. ಹಿಂಗೆ ತೊಗೋಬೇಕಾಕತಿ. ಈಗ ನಾಮಿನೇಷನ್ ನಡೆಯತೈತಿ, ಯಾರು ಹೊಕ್ಕಾರ ಅನ್ನೋದು ಗೊತ್ತಿಲ್ಲ. ಆದ್ರೆ ಟ್ವಿಸ್ಟ್ ಮಾತ್ರ ಕೊಡ್ತಾನೆ. ಡಬಲ್ ಜೋಡಿನೂ ಹೋಗ್ಬೋದು, ಸಿಂಗಲ್ ಜೋಡಿನೂ ಹೋಗ್ಬೋದು. ಆದ್ರೆ ರಕ್ಷಿತಾಗ ಯಾರು ಈ ಸದ್ಯ ಅಂದಿದ್ದಕ್ಕೆ ಆಕೆ ಏನು ನಿಮ್ಮಿಂದ ಕಮ್ಮಿ ಅದಾಳ ಅಂತ ಅವ್ರು ಹೇಳೇ ಬಿಟ್ಟಾರು. ಆಕೆ ಸೇಫನು ಆಗಿದ್ದಾಳು. ಒಟ್ಟು ಮಲ್ಲಮ್ಮ, ಅಕ್ಕಿ, ಮಾಳು ನಿಪನಾಳ, ಗಿಲ್ಲಿ, ಇವ್ರು ನಾಲ್ಕು ಮಂದಿ ಅಂತ ಮಾತ್ರ ಬಿಗ್ ಬಾಸ್ ಬೆಳೆಯೋದಂದ್ರೆ ಬೆಳೆದ. ಅವರಿಗೆ ಏನಾರ ಆದರೂ, ಏನಾರ ಅಂದ್ರೆ ಏನಾರ ಆದರೂ ಕಿಚ್ಚ ಸುದೀಪ್ ಅವ್ರು ನೋಡಿರ್ಬೇಕಾದ್ರೆ ಹಿಂದೆ ಬಂದು ಡೈಲಾಗ್ ಹೊಡಿತಾರೆ, ಅವ್ರು ಸಮಾಧಾನ ಇರ್ತಾರೆ. ಆದ್ರೆ ಈ ಕೆಣಕೋ ಲಪಡ ಮಂದಿ ಐತ್ಲ ಇವ್ರ, ನಿಮಗೇನು ತಿಳಿದ್ ಗೊತ್ತಿಲ್ಲ. ಆದ್ರೆ ರಕ್ಷಿತಾಗ ಮಾತ್ರ ಈ ವಾರ ಕಿಚ್ಚ ಸುದೀಪ್ ಅವರು ಒಳ್ಳೆ ಏನೇ ಇದ್ದಾರು. ಅವ್ರು ಏನ ಅಂದರು ನೀ ಏನು ಆಟ ನೀ ಆಡಂತ ಅದೊಂದು ಒಳ್ಳೆ ಐತಿ. ಸಬ್ಸ್ಕ್ರೈಬ್ ಮಾಡಿರಿ. ರಕ್ಷಿತಾನು ಅಂತೂ ಇಂತೂ ಒಟ್ಟು ಅನಾಹುತ ಆಟ ಆಡ್ತಾಳ್ರಿ ಆಕಿ ಅನ್ಕೊಂಡನು ಒಟ್ಟು. ನೀವೇನಂತೀರಿ ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ.